ಹಾಯ್, ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಈ ವಿಡಿಯೋದಲ್ಲಿ ನಾನು ನಮ್ಮ ಮುದ್ದು ಬಂಗಾರಿ ನಾಮಕರಣ ಜೊತೆಗೆ ಸುಮಜ್ಜಿಯವರ ಅರವತ್ತನೇ ವರ್ಷದ ಬರ್ತ್ಡೇ ಸೆಲೆಬ್ರೇಷನನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಫಂಕ್ಷನ್ಗೆ ನಾನು ಮತ್ತು ಅಕ್ಕ ಹಿಂದಿನ ದಿನವೇ ಹೋಗಿ ತೊಟ್ಲೆಲ್ಲ ಡೆಕೋರೇಟ್ ಮಾಡಿದ್ವಿ. ಯಾವ ಥರ ಡೆಕೋರೇಟ್ ಮಾಡೋದು ಅಂತ ತಲೆ ಕೆಡಿಸ್ಕೊಂಡು ಎರಡು ಸೀರೆಯನ್ನು ಯೂಸ್ ಮಾಡಿ ಸೊ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ವಿ. ಫಂಕ್ಷನ್ ಎಲ್ಲ ಆದಮೇಲೆ ತುಂಬ ಜನ ಹೇಳಿದ್ರು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀರಾ ಅಂತ. ಸೊ ನೆಕ್ಸ್ಟು ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಕಾಣ್ತಾ ಇತ್ತು ಡೆಕೋರೇಷನ್ ಅಂತ. ಇದು ಮುಗಿಸ್ಕೊಂಡು ನಾವು ಕಾಯಿ ತಾಂಬೂಲ ಮಾಡೋದಕ್ಕೆ ಕೂತ್ಕೊಂಡ್ವಿ. ಛಾಯಾ ಅಕ್ಕ, ಶಮ್ಮಿ ಅಕ್ಕ, ನಾನು ಎಲ್ಲರೂ ಕೂತ್ಕೊಂಡು ಕಾಯಿ ತಾಂಬೂಲ ಮಾಡಿದ್ವಿ. ಜಿತೇಶ್ ಕೂಡ ತುಂಬ ಹೆಲ್ಪ್ ಮಾಡಿದ್ರು. ಸೊ ಮಕ್ಳಿಗೆ ಈ ಥರದ್ದೆಲ್ಲ ಆದರೆ ತುಂಬ ಇಷ್ಟ ಆಗುತ್ತಲ್ಲ. ನೋಡಿ ನಮ್ಮ ಸುಬ್ಬಿ ಹೇಗೆ ಆಟ ಆಡ್ತಾ ಇದ್ದಾಳೆ. ಇನ್ನು ತ್ರೀ ಮಂತ್ಸ್ ಒಳಗೆ ಈಗಲೇ ಈ ಥರ ಕೂತ್ಕೋಬೇಕು ಅಂತ ಅಂತಾಳೆ. ಸೊ ತುಂಬ ಅಳ್ಬೇಕಾದ್ರೆ ಆ ಥರ ಕೂರಿಸ್ಕೊಂಡ್ರೆ ಸುಮ್ಮನೆ ಆಗ್ತಾಳೆ. ಸೊ ನೆಕ್ಸ್ಟ್ ಡೇ ನಾವು ಸೆವೆನ್ ಓ ಕ್ಲಾಕಿಗೆ ಹೋದ್ವಿ. ಅಷ್ಟರಲ್ಲಾಗಲೇ ಪೂಜೆ ಸ್ಟಾರ್ಟ್ ಆಗಿತ್ತು. ಮನೆ ದೇವರಿಗೆ ಅಭಿಷೇಕ ಮಾಡಿ ಮಗುಗೆ ಲಿಂಗಧಾರಣೆ ಮಾಡಿ ನಾಮಕರಣ ಮಾಡಿದ್ರು. ಸೊ ನೆಕ್ಸ್ಟ್ ಅದಾದಮೇಲೆ ಸುಮಜ್ಜಿಯವ್ರ ಕಡೆಯಿಂದ ನವಗ್ರಹ ಪೂಜೆ ಕೂಡ ಮಾಡಿಸಿದ್ರು. ಇನ್ನು ನಮ್ಮ ಚಿನ್ನುಮರಿ ಬಗ್ಗೆ ಹೇಳಬೇಕು ಅಂದರೆ ಮೋಸ್ಟ್ ಅವೈಟೆಡ್ ಕಿಡ್ ಅಂತಲೇ ಹೇಳ್ಬೋದು. ಮೂರನೇ ಮಗು ಇದು ಇವ್ರ ಮನೆಯಲ್ಲಿ. ರೇಣೇಶ್ ಮತ್ತು ತೇಜಸ್ವಿನಿ ಅವರ ಎರಡನೇ ಮಗು. ಮನೇಲಿ ಒಂದು ಹೆಣ್ಮಗು ಇರಬೇಕು ಅಂತ ಹೇಳ್ತಾರೆ ಅಲ್ವಾ, ಸೊ ಹಾಗೆ ಇವ್ರ ಮನೇಲಿ ಹೆಣ್ಮಗು ಆದಾಗ ಎಲ್ಲರೂ ತುಂಬಾ ಖುಷಿಪಟ್ಟಿದ್ರು. ನೋಡಿ, ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಮಗುಗೆ ಲಿಂಗಧಾರಣೆ ಮಾಡ್ತಾ ಇದ್ದಾರೆ. ಸೊ ಲಿಂಗಧಾರಣೆ ಮಾಡಬೇಕಾದ್ರೆ ಮಗುಗೆ ಬಟ್ಟೆ ಏನು ಹಾಕೋದಿಲ್ಲ, ಸುಮ್ಮನೆ ಮೇಲ್ ಒಂದು ತೆಳ್ಳಗಿರುವಂಥ ಒಂದು ಬಟ್ಟೆನ ಒದಿಸ್ಕೊಂಡಿರ್ತಾರೆ. ಪಾಪ ತುಂಬ ರಚ್ಚೆ ಮಾಡ್ತಾ ಇದ್ಲು, ತುಂಬ ಅಳ್ತಾ ಇದ್ಲು, ನೋಡೋಕ್ಕಾಗ್ತಾ ಇರಲಿಲ್ಲ. ನಮಗೆ ಸಂಕಟ ಆಗ್ತಾ ಇತ್ತು. ಆದರೆ ಮಾಡೋ ಶಾಸ್ತ್ರಗಳೆಲ್ಲ ಮಾಡಲೇಬೇಕು ಅಲ್ವಾ. ಎಲ್ಲ ಮಕ್ಕಳು ಕೂಡ ನಾಮಕರಣದಲ್ಲಿ ರಚ್ಚೆ ಮಾಡೇ ಮಾಡ್ತಾರೆ. ಸೊ ಅವ್ರಿಗೆ ಇರಿಟೇಟ್ ಆಗೋ ಬಟ್ಟೆ ಇರ್ಬೋದು ಅಥವಾ ಜನಾಗ ಇರ್ಬೋದು, ಸೌಂಡ್ ಇರ್ಬೋದು, ಅವೆಲ್ಲ ಹೊಸದಿರುತ್ತಲ್ಲ ಮಕ್ಳಿಗೆ. ಸೊ ಹಾಗಾಗಿ ಇರಿಟೇಟ್ ಆಗಿ ಅಳ್ತಾ ಇರ್ತಾರೆ. ಜೊತೆಗೆ ಬಂದಿರೋ ಎಲ್ರಿಗೂ ಕೂಡ ಒಂದ್ಸಲ ಆದರೂ ಮಗುನ ಎತ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳು ಅಂದರೆ ಎಲ್ಲರೂ ಎತ್ಕೊಂಡೇ ಎತ್ಕೋತಾರೆ. ಸೊ ಅದು ಪಾಸಿಂಗ್ the ball ಆಗೋದ್ರಿಂದ ಒಬ್ಬರು ಕೈಯಿಂದ ಮತ್ತೊಬ್ಬರು ಕೈಗೆ ಹೋಗಿ ಹೋಗಿ ಮಕ್ಕಳು ಇರಿಟೇಟ್ ಆಗಿ ಅಳ್ತಾನೆ ಇರ್ತಾರೆ. ಸೊ ನೆಕ್ಸ್ಟು ಪೂಜೆ ಎಲ್ಲ ಆದಮೇಲೆ ನಿಹಾರಿಕಾ ಅಂತ ನಾಮಕರಣ ಮಾಡಿದ್ರು. ಸೊ ಇದು ಅವ್ರ ಪಪ್ಪ ಸೆಲೆಕ್ಟ್ ಮಾಡಿರೋ ಅಂಥ name. Papa's choice is always the best ಅಂತಾರಲ್ಲ, ಹಾಗೆ ಹೆಸರು ತುಂಬ ಚೆನ್ನಾಗಿದೆ ಅಲ್ಲ. ಸೊ ನೆಕ್ಸ್ಟು ನಾಮಕರಣ ಎಲ್ಲ ಆದಮೇಲೆ ತೊಟ್ಲು ಶಾಸ್ತ್ರ ಮಾಡಿದ್ವಿ. ಒಂಬತ್ತು ಜನ ತೊಟ್ಲು ಪೂಜೆ ಮಾಡಿ ಆರತಿ ಮಾಡಿ ಆಮೇಲೆ ಮಗು ಮಲಗಿಸೋದಕ್ಕೂ ಮುಂಚೆ ಇದರಲ್ಲಿ ಬೇರೆ ಮಗುನ ಮಲಗಿಸ್ತಾರೆ ಅಥವಾ ಈ ಥರ ಮರದ ಗೊಂಬೆನ ಹಾಕಿ ತೊಟ್ಲು ತೂಗ್ತಾರೆ. ಏನಕ್ಕೆ ಈ ಶಾಸ್ತ್ರ ಮಾಡ್ತಾರೆ ಅಂತ ನಿಮಗೇನಾದರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇದೆಲ್ಲ ಆಗೋ ಅಷ್ಟರಲ್ಲಿ ನಮ್ಮ ನಿಹಾರಿಕಾ ಪುಟ್ಟಿ ರೆಡಿಯಾಗಿ ಬಂದ್ಲು. ಸೊ ನೆಕ್ಸ್ಟು ಅವಳನ್ನು ತೊಟ್ಲಲ್ಲಿ ಮಲಗಿಸಿ ತೊಟ್ಲು ಶಾಸ್ತ್ರ ಮಾಡಿದ್ವಿ. ಸೊ ಇವರು ಛಾಯಾಕ ಅಂತ ಮಗುವಿನ ಸೋದರತ್ತೆ. ಅವರು ಮಗುನ ತೊಟ್ಲಲ್ಲಿ ಹಾಕಿ ತೊಟ್ಲು ತೂಗಿ ಶಾಸ್ತ್ರ ಮಾಡಿದ್ರು. ತುಂಬ ಅಳ್ತಾ ಇದ್ಲು ಪಾಪ ಶಾಸ್ತ್ರ ಎಲ್ಲ ಮುಗಿಯೋ ತನಕನೂ. ನಿಹಾರಿಕ ಹಾಕೊಂಡಿರೋ ಲಂಗ ಬ್ಲೌಸು ಅವ್ರ ಅಜ್ಜಿಯವರ ಮದುವೆ ಸೀರೆ. ಸೊ ಮೊಮ್ಮಗಳಾಗಿರೋ ಖುಷಿಗೆ ಮದುವೆ ಸೀರೆನೇ ಕಟ್ ಮಾಡಿಸಿ ಲಂಗ ಬ್ಲೌಸ್ ಹೊಲಿಸಿದ್ದಾರೆ. ಸೊ ನೆಕ್ಸ್ಟು ಅವಳು ಸ್ವಲ್ಪ ತೊಟ್ಲಲ್ಲಿ ಸೆಟ್ಲಾಗಿ ಆರಾಮಾದಮೇಲೆ ಛಾಯಾಕ ತೊಟ್ಲು ತೂಗಿ ತೊಟ್ಲು ಶಾಸ್ತ್ರ ಮಾಡಿದ್ರು. ಎಷ್ಟು ಆರಾಮ್ ಫೀಲ್ ಮಾಡ್ತಿದ್ದಾಳೆ ಅಲ್ವಾ ತೊಟ್ಲಲ್ಲಿ ಮಲ್ಕೊಂಡು. ಈ ಥರ ಫ್ರೀಯಾಗಿ ಬಿಟ್ಬಿಟ್ರೆ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಸೊ ನೆಕ್ಸ್ಟು ಸುಮಜ್ಜಿಯವರ birthday celebration start ಆಯಿತು. ಅಲ್ಲಿರೋ ಮಕ್ಕಳೆಲ್ಲ ಹೋಗಿ ಸ್ಟೇಜ್ ಮೇಲೆ ಅಜ್ಜಿ ಜೊತೆ ಕೇಕ್ ಕಟ್ ಮಾಡಿದ್ರು. ಸೊ ಇದು ಸುಮಜ್ಜಿಯವರ ಅರವತ್ತನೇ ವರ್ಷದ birthday celebration. ಅವ್ರಿಗೆ ಸಿಕ್ಸ್ಟಿ ಕಂಪ್ಲೀಟ್ ಆಗಿ ಸಿಕ್ಸ್ಟಿ ಒನ್ ಕಮೆಂಟ್ಸ್ ಆಗಿದೆ ಈಗ. ಸೊ ನೆಕ್ಸ್ಟು ಎಲ್ಲ ಮಕ್ಕಳೆಲ್ಲ ಅಜ್ಜಿ ಕೈ ಹಿಡ್ಕೊಂಡು ಕೇಕ್ ಕಟ್ ಮಾಡಿದ್ರು. ಸೊ ಅಲ್ಲಿರೋ ಮಕ್ಳಿಗೆಲ್ಲ ಕೇಕ್ ಮೇಲೇ ಕಣ್ಣಿತ್ತು, ಯಾವಾಗ ಕೇಕ್ ಕಟ್ ಮಾಡ್ತಾರೆ, ಯಾವಾಗ ನಮಗೆ ತಿನ್ನೋ ಕೊಡ್ತಾರೆ ಅಂತ ಕಾಯ್ತಾ ಇದ್ರು. ಸೊ ನೋಡಿ ನೆಕ್ಸ್ಟ್ ಇವಳು ಕ್ರಿಶಾ ಅಂತ ರೆಡಿಯಾಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ಇವಳು ಸುಮಜ್ಜಿ ಅವರ ಮಗಳು ಮಗಳು. ಸೊ ಕೇಕ್ ಕಟ್ಟಿಂಗ್ ಆದಮೇಲೆ ಮಕ್ಳಿಗೆಲ್ಲ ಕೇಕ್ ತಿನ್ನಿಸಿ ಸ್ಟೇಜ್ನ ಮಕ್ಳಿಗೆ ಅಂತ ಬಿಟ್ಕೊಟ್ರು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿದ್ರು. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಪ್ಲೀಸ್ ನೋಡಿ.
ವಿಜು ಅಂಗಡಿಗೆ ಹೋಗ್ಬಿಡೋದು, ಫೋಟೋ ತೆಗ್ಸಪ್ಪ. ಸಿಂಧುದು ವಿಜುದು ಫೋಟೋ ತೆಗ್ಸು, ಅಂಗಡಿಗೆ ಹೋಗ್ಬಿಡ್ತಾರೆ.
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.